ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವು ಶನಿವಾರ ಆಗಿರೋದ್ರಿಂದ ಎಸ್ಟರ್ಡೇ ನಾವು ಆ್ಯಕ್ಚುಲಿ ಆಂಜನೇಯ ಟೆಂಪಲಿಗೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ನಾವು ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಹೊರಟ್ವಿ. ನಮ್ಮ ನಾದಿನಿ ಮತ್ತು ನಮ್ಮ ಅತ್ತೆ, ಮಾವ, ಹಸ್ಬೆಂಡು, ಮಕ್ಕಳು ಎಲ್ಲರೂ ಕೂಡ ಅಷ್ಟೇ. ಸೊ ಎಲ್ಲರೂ ಕೂಡ ನಾವು ಎರಡು ಕಾರ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನಮ್ಮ ಕಾರ್ ಯಾಕೋ ಸ್ಟಾರ್ಟೇ ಆಗಲಿಲ್ಲ. ಸೊ ಹಾಗಾಗಿ ನಮ್ಮ ನಾದಿನಿ ಕಾರಲ್ಲೇ ಹೋದ್ವಿ ಅಷ್ಟು ಕೂಡ ಅಡ್ಜಸ್ಟ್ ಮಾಡಿಕೊಂಡು. ಸೊ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರಲ್ಲೂ ಒಂದು ಮಜಾ ಇರುತ್ತೆ, ಒಂದು ತೃಪ್ತಿ ನೆಮ್ಮದಿ ಇರುತ್ತೆ ಅಂತೇಳಿ ನಮಗೆ ಫಸ್ಟ್ ಟೈಮ್ ಈ ಥರದ್ದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಚೆನ್ನಾಗಿತ್ತು, ಒಂಥರ ಫನ್ನಿಯಾಗಿತ್ತು. ಸೊ ನೋಡ್ತಾ ಇರ್ಬೋದು, ಅಂತೂ ಇಂತೂ ನಮಗೆ ಉದ್ದ ಆಂಜನೇಯ ಟೆಂಪಲ್ ರೀಚ್ ಆದ್ವಿ. ಸೊ ಇದು ಶಿವಮೊಗ್ಗ ಟು ಭದ್ರಾವತಿಯಿಂದ ಸ್ವಲ್ಪ ಮುಂದೆ ಬರೋವಂಥ ದೇವಸ್ಥಾನ. ಅಂದಾಜು ಒಂದು 40 ಕಿಲೋಮೀಟ್ರ್ ಆಗ್ಬೋದು, 40-45 ಇರ್ಬೋದು ಅಂದಾಜು, I think. So ನಾವು ದೇವಸ್ಥಾನ ರೀಚ್ ಆದ್ವಿ. ಅಲ್ಲಿ ಹೇಳಿ ಕೇಳಿ ಆಂಜನೇಯ ಟೆಂಪಲ್ ಆಗಿರೋದ್ರಿಂದ ಬರೀ ಮಂಕಿಗಳೇ ತುಂಬ ಅಲ್ಲಿ. ಮಂಗಗಳು ಎಷ್ಟು ಎಷ್ಟು ನೋಡಿದ್ರೂ ಕಣ್ಣಿಗೆ ಸಾಕಾಗಲ್ಲ, ಅಷ್ಟು ಚೇಷ್ಟೆ ಮಾಡ್ತವೆ, ಅಷ್ಟು ಆಟ ಆಡಿಸ್ತವೆ. ಆಮೇಲೆ ನೋಡ್ತಾ ಇರ್ಬೋದು ಮಕ್ಕಳು ಆಂಜನೇಯ ಮಂಕಿ ಅದನ್ನೆಲ್ಲ ನೋಡ್ಬಿಟ್ಟು ನೋಡಲಿಕ್ಕೆ ಅಂತಲೇ ಓಡೋಗ್ತಿದ್ದಾರೆ ನಮ್ಮ ಮಕ್ಕಳುಗಳು. ಸೊ ನಾವು ಅರ್ಚನೆ ಮಾಡಿಸ್ಬೇಕು ಅಂತ ಹಣ್ಣು ಕಾಯಿ ತೊಗೊಂಡ್ವಿ. ನಾನು ನಮ್ಮ ನಾದಿನಿ ಇಬ್ಬರು ಕೂಡ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು ಅಲ್ಲಿ ಮಂಕಿಗಳೆಲ್ಲ ನೋಡಿ, ಕಣ್ಣು ಕಣ್ಣು ಹಾಯ್ಸಿದ ಕಡೆ ಎಲ್ಲ ಆಂಜನೇಯಗಳೇ ಅಂತಲೇ ಹೇಳ್ಬೋದು. ಇವತ್ತು ಒಳ್ಳೆಯ ಒಂದು ಗುಡ್ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ತುಂಬ ಪವರ್ಫುಲ್ ಇರೋ ದೇವಸ್ಥಾನ ಅಂತಲೂ ಹೇಳ್ಬೋದು. ಆಂಜನೇಯ ದೇವಸ್ಥಾನ ಹೇಳ್ಕೊಂಡಿದ್ದೆಲ್ಲ ನಡೆಯುತ್ತೆ ಅಂತ ಹೇಳ್ತಾರೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಒಂದು ಬಂಡೆ ಇದೆ, ಏನಾರು ಹೇಳ್ಕೊಂಬಿಟ್ಟು ಕಾಯಿನ್ ಅಂಟಿಸಿದ್ರೆ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ನಾನೇನು ಎಕ್ಸ್ಪೀರಿಯೆನ್ಸ್ ಮಾಡಲಿಲ್ಲ, ಮತ್ತು ಅದು ಏನು ಹೇಳ್ತಾರೆ ಎಕ್ಸ್ಪ್ರಿಮೆಂಟು ಮಾಡೋಕ್ಕೆ ಹೋಗಲಿಲ್ಲ. ಸೊ ಅಲ್ಲಿರೋದು ಜನ ಹೇಳಿದ್ದನ್ನು ಕೇಳಿ ನಾನು ಮಾತಾಡ್ತಾ ಇರೋದಷ್ಟೇ. ಸೊ ನೋಡ್ತಾ ಇರ್ಬೋದು, ಇದು ಉದ್ದಾಂಜನೇಯ ದೇವಸ್ಥಾನ ತುಂಬಾ ಬೃಹತ್ ಆಕಾರದಲ್ಲಿದೆ ಮತ್ತು ಇಲ್ಲೇ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಉದ್ದಾಂಜನೇಯ ಅಂತಲೇ ಕರೀತಾರೆ. ತುಂಬಾ ಚೆನ್ನಾಗಿದೆ, ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೇ ಏನೋ ಒಂಥರ ಭಕ್ತಿ ಅನ್ನೋದು ತಾನಾಗೇ ಬಂದ್ಬಿಡುತ್ತೆ. ಆಮೇಲೆ ಮತ್ತು ನಮ್ಮ ಮನೆಯವ್ರು ಹೇಳಿ ಕೇಳಿ, ನನ್ನ ಮಗ ಆಗಿರ್ಬೋದು, ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಹೇಳಿ ಕೇಳಿ ಆಂಜನೇಯ ಭಕ್ತರು. ಸೊ ಹಾಗಾಗಿ ನಮಗೆ ಅದೊಂದು ಸೆಂಟಿಮೆಂಟ್ ಕೂಡ ಇದೆ. ಸೊ ಹಾಗಾಗಿ ನಾನು ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ನಾವು ಹೊರಟ್ವಿ. ಸೊ ನನ್ನ ಮಗ ಎಲ್ಲೋದ್ರೂ ಅಷ್ಟೇ ಕಾಣಿಕೆ ಉಂಡಿ ಕಾಣಂಗಿಲ್ಲ, ಮಮ್ಮಿ ದುಡ್ಡು ಕೊಡು, ಮಮ್ಮಿ ದುಡ್ಡು ಕೊಡು, ಮಮ್ಮಿ ದುಡ್ಡು ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಒಂದು 2-3 ಸಲ ಹಾಕಿದ್ದೇನೆ. ಹಾಕಿ ಕೈ ಮುಗ್ದೆ ನಾನು ಹೇಳ್ದೆನಲ್ಲ ಬಂಡೆ, ಆ ಬಂಡೆ ಮೇಲೆ ಕಾಯಿನ ಅಂಟಿಸೋದು. ಸೊ ನೋಡ್ತಾ ಇರ್ಬೋದು ಮಂಕಿಗಳು ಹೆಂಗೆ ಓಡೋಡ್ ಬರ್ತಿದ್ದಾವೆ. ಅಲ್ಲಿಗೂ ಒಂದು ಆಂಜನೇಯ ಬಿಡಲೇ ಇಲ್ಲ. ನಮ್ಮ ನಾದಿನಿ ಗಂಡ ಇವರು ಶರತ್ ಅಂತೇಳಿ. ಸೊ ಅವ್ರ ಕೈಯಲ್ಲಿರೋ ಬ್ಯಾಗೇ ಕಿತ್ಕೊಂಡ್ಬಿಟ್ಟು ಅದು ಕಾಯೆಲ್ಲ ಏನೂ ತೊಗೊಂಡಿಲ್ಲ, ಬಾಳೆಹಣ್ಣು ಮಾತ್ರ ತಿಂದ್ಬಿಟ್ಟು ಮತ್ತೆ ರಿಟರ್ನ್ ಬ್ಯಾಗ್ ಕೊಡುತ್ತೆ ನಮಗೆ. ಮತ್ತು ನಾವು ನಮ್ಮ ಹತ್ರ ಇರೋ ಬ್ಯಾಗಲ್ಲೂ ಬಾಳೆಹಣ್ಣು ತೆಗೆದ್ಬಿಟ್ಟು ಕೊಟ್ವಿ. ನೋಡ್ತಾ ಇರ್ಬೋದು ಆ ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ತಿಂತಾ ಇದೆ ನೋಡಿ ಮಂಕಿ, ಸೂಪರ್ ಅಲ್ವಾ? ಸೊ ನಮಗಂತೂ ಸಖತ್ ಇಷ್ಟ ಆಯಿತು, ದೇವಸ್ಥಾನ ಬಂದಕ್ಕೆ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು, ಊಟನೂ ತುಂಬ ಚೆನ್ನಾಗಿತ್ತು, ತಿಳಿ ಸಾಂಬಾರು ಮತ್ತು ಪಾಯಸ ಎಲ್ಲ ಆಯಿತು, ಒಂದು ಪಲ್ಯ ಕೂಡ ಮಾಡಿದರು. ಸೊ ಊಟ ಮಾಡಿಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಬಿಟ್ಟು ಹೊರಟ್ವಿ.
ನೀವು ಯಾವುದಾದ್ರೂ ಶನಿವಾರ ದಿವಸ ಉದ್ದಾಂಜನೇಯ ಅಥವಾ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು ಅನಿಸಿದ್ರೆ, ಸೊ ಇಲ್ಲಿಗೆ ಹೋಗಿ ತುಂಬಾ ಖುಷಿ ಪಡ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye, see you, bye. ಉದ್ದಾಂಜನೇಯನಿಗೆ ಸಾಷ್ಟಾಂಗ ನಮಸ್ಕಾರಗಳು. ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಆಂಜನೇಯ.